ಮನೆ ಕಾಯಿ ಅಂತ ಚೌಕಿದಾರನಿಗೆ ಬೀಗ ಕೊಟ್ಟೋಗಿ ಬೆಳಗ್ಗೆ ಬಂದರೆ ಆ ಚೌಕಿದಾರನೇ ಏಯ್ ನೀನು ಯಾರು ಅಂತ ನಮ್ಮನ್ನು ಕೇಳ್ತಾ ಇರ್ತಾರೆ. ಮನೆ ಮಾಲೀಕನಿಗೆ ನೀನು ಯಾರು ಅಂತ ಕೇಳುವಂಥ ಪರಿಸ್ಥಿತಿ. ಹುಟ್ಟುಹಬ್ಬ ಆಚರಿಸ್ಕೊಳ್ಳೋಕ್ಕೆ ಸತ್ತೋಗ್ತಾ ಇದ್ದಾರೆ ಮೂವತ್ತೈದು ಜನ ಭಾರತೀಯ ಮಕ್ಕಳು. ಯಾರ ಮಕ್ಕಳು? ಅಂಬಾನಿ ಅದಾನಿ ಮಕ್ಕಳಲ್ಲ, ನಮ್ಮ ಮಕ್ಕಳು.
ಭಾರತದ ಸಂವಿಧಾನ ಪೀಠಿಕೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ ಪ್ರಜಾಸತ್ತಾತ್ಮಕ ರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಧರ್ಮ ಮತ್ತು ಉಪಾಸನೆಯ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಜಾಗೃತ ವೇದಿಕೆ ದಾವಣಗೆರೆ. ಈ ವರದಿ ಯಾಕಪ್ಪ ಅನುಷ್ಠಾನ ಆಗಿಲ್ಲ ಅಂತ ಬಹಳ ಜನಕ್ಕೆ ಎಲ್ಲ ಗೊತ್ತಿದೆ. ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ನನಗೆ ಆಂಜನೇಯ ಸಾಹೇಬರು ಮಿನಿಸ್ಟರ್ ಫೈನಲ್ಗೆ ನಾನು ನಾನು ಅವರು ಅಂತ ಚಿತ್ರದುರ್ಗದಾಗ ಒಂದ್ ಕಡೆ ಸೇರಿದ್ರು ಅವ್ರ ಮನೆಗೆ. ನಾನು ಕೇಳಿದೆ, ಅದು ಯಾಕಪ್ಪ ವರದಿ ಯಾಕೆ ಇದು ಮಾಡ್ತಾ ಇಲ್ಲ ನೀವು, ಬರ್ತಾ ಎಲ್ಲ ಅಷ್ಟು ಖರ್ಚು ಮಾಡಿ ಇದು ಮಾಡಿ ಸಮಯ ಬೇರೆ ಬಂದಿದ್ರೆ ಇದು ಏನು ಬೇಕಾದೆ ಎಲ್ಲವೂ ಬೇಕಾದಷ್ಟು ಖರ್ಚು ಮಾಡಿ ಇದು ಮಾಡಿದ್ರು, ರೆಡಿ ಮಾಡಿದ್ರು, ಯಾಕೆ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ? ಅವ್ರ ಮಾತು ಹೇಳಿದ್ರು, ನಮ್ಮ ಆತ್ಮೀಯ ಸ್ನೇಹಿತರು ನಮ್ಮ ದಾವಣಗೆರೆಯಲ್ಲೇ ನಮ್ಗೆ ಏನಾಗ್ಬಿಟ್ಟಿದ್ದಪ್ಪ ಅಂತ ಹೇಳಿದ್ರೆ, ಎರಡು ಬಲಿಷ್ಠ ಸಮಾಜ ಅದಾವ ಕರ್ನಾಟಕದಲ್ಲಿ. ಅವರು ಜನ ಕೇಳ್ತಾ ಇದ್ರು, ನಾವೇ ಜಾಸ್ತಿ ಇರೋದು, ನಾವೇ ಜಾಸ್ತಿ ಇರೋದು. ಸಮೀಕ್ಷೆಯಲ್ಲಿ ಅವರು ಮೂರನೇರು ನಾಲ್ಕನೇರು ಮಾಡ್ತಾರೆ, ಅದಕ್ಕೆ ಅದು ಇಂಪ್ಲಿಮೆಂಟ್ ಆಗ್ತಾ ಇದೆ. ಈಗ ಎಲ್ಲಾ ಎಸ್ ಸಿ ಎಸ್ ಟಿಗಳು ಎಸ್ ಟಿಗಳೆಲ್ಲ ಸೇರಿದ್ರೆ ಪೂರಾ ರಾಜ್ಯಕ್ಕೆ ನಂಬರ್ ಒನ್ ಆಗ್ತಾರೆ. ಅದರಲ್ಲಿ ಬರೀ ನಾವೇ ನಮ್ದೇ ಮುಸಲ್ಮಾನರು ಅಂತ ಹೇಳಿದ್ರೆ ನಾವು ನಂಬರ್ ಒನ್ ಆಗ್ತೀವಿ. ಮತ್ತೆ ಅದ್ರ ಜೊತೆಗೆ ಹಿಂದುಳಿದ ವರ್ಗ ಕುರುಬರು ನಾಯಕರು ಅವರೆಲ್ಲ ಸೇರ್ಬಿಟ್ರೆ ಇವರೆಲ್ಲಿ ಲೆಕ್ಕಕ್ಕಿಲ್ಲ ಅಂತ ಪರಿಸ್ಥಿತಿ ಆ ರಿಪೋರ್ಟ್ದಾಗ ಇದೆ. ಇಷ್ಟಿದ್ದೂ ಸಹಿತ ನಾವು ಎಲ್ಲಿ ನಾವೆಲ್ಲಿ ಎಲ್ಲಿ ನಿಂತಿದ್ವಿ, ಅವ್ರು ಎಲ್ಲಿ ಹೋಗಿದಾರಂತ ನಾವು ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ನಾವು ಕೇಳೋರಿಲ್ಲ ಹೇಳೋರಿಲ್ಲ. ನಾವೆಲ್ಲ ಜಾತಿಯ ಹೆಸರ ಮೇಲೆ ಇಬ್ಬಾಗ ಆಗ್ಬಿಟ್ಟಿದ್ವಿ. ನಮ್ಗೆ ಇಬ್ಬಾಗ ಮಾಡ್ಬಿಟ್ಟಿದ್ದಾರೆ. ನೀವು ಅದು, ನೀವು ಇದು, ನೀವು ಅವ್ರ ಜೊತೆಗೆ ಹೋಗ್ಬೇಡ್ರಿ, ನೀವು ಇವ್ರ ಜೊತೆಗೆ ಹೋಗ್ಬೇಡ್ರಿ, ನಾವೆಲ್ಲ ಒಂದಾಗಿರ್ತೀವಿ.
ಅವರು ಅದು ಹೇಳಿದ್ರು, ಅಪ್ಪ ಇದು ಹಿಂಗಾಗಿದ್ದಕ್ಕೆ ಅದು ಇಂಪ್ಲಿಮೆಂಟ್ ಮಾಡಕ್ಕೆ ಅಡೆತಡೆ ಮಾಡ್ತಾರೆ, ಬೇರೆ ಏನು ಇಲ್ಲ ಇದು.
ಮಾಡಕ್ಕಿರೋರು ಅಂತಾರೆ. ಯಾರು ಈ ಸಮಾಜದ ಎಲ್ಲ ಅವಕಾಶಗಳನ್ನು ತಮ್ಮದಾಗಿಸ್ಕೊಂಡು ಶತಮಾನಗಳಿಂದ ಬೆಳ್ಕೊಂಡು ಬಂದರು ಅವರು ಒಂದೆರಡು ತುತ್ತು ಜಾಸ್ತಿ ಬೇಕು ಅಂತೇಳಿ ಒಂದು ತುತ್ತು ತಿಂದಿರೋ ಕೈ ತಟ್ಟೆ ಮೇಲೆ ಕೈ ಹಾಕಕ್ಕೆ ಹೋಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಸಾಮಾಜಿಕ ಅನ್ಯಾಯ ಅನ್ನೋದು ಎದ್ದು ಕಾಣ್ತಿರೋ ಸಂದರ್ಭದಲ್ಲಿ ಅತ್ಯಂತ ದುರ್ಬಲರು ರಾಜಕೀಯವಾಗಿಯೂ ಶೈಕ್ಷಣಿಕವಾಗಿಯೂ ಸಂಘಟನಾತ್ಮಕವಾಗಿಯೂ ದುರ್ಬಲವಾಗಿರುವಂಥ ಪರಿಸ್ಥಿತಿಯನ್ನು ಇವತ್ತಿನ ರಾಜಕಾರಣ ಅತ್ಯಂತ ಯಶಸ್ವಿಯಾಗಿ ದುರುಪಯೋಗ ಮಾಡ್ಕೊಳ್ತಾ ನಮ್ಮನ್ನು ಶಾಶ್ವತವಾಗಿ ಹೆಂಗಿದೀವೋ ಹಾಗೆ ಇರೋ ಥರ ಪ್ರಯತ್ನಿಸ್ತಾ ಇದೆ. ನೀವೆಲ್ಲರೂ ಪೇಪರ್ಗಳಲ್ಲಿ ಓದಿರಬಹುದು, ಸಂಸತ್ತಿನಲ್ಲಿ ಎರಡು ದಿವಸದಿಂದ ಸಂವಿಧಾನ ರಚನೆಯಾಗಿ ಎಪ್ಪತ್ತೈದು ವರ್ಷದ ಬಗ್ಗೆ ಚರ್ಚೆ ನಡೀತಿದೆ. ನಾಳೆ ನಾಡದ್ದು ರಾಜ್ಯಸಭೆಯಲ್ಲೂ ಚರ್ಚೆ ನಡೆಯುತ್ತೆ. ಬಹುಶಃ ನಮ್ಮ ಬೆಳಗಾವಿ ಅಧಿವೇಶನದಲ್ಲೂ ಕೂಡ ಡಿಸೆಂಬರ್ ಇಪ್ಪತ್ತಕ್ಕೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಗಾಂಧಿ ಅವರು ಬೆಳಗಾವಿಗೆ ಬಂದಿದ್ದಂಥ ಸಂದರ್ಭವನ್ನು ಇಟ್ಕೊಂಡು ಸಂವಿಧಾನದ ಬಗ್ಗೆ, ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ನಾವು ಚರ್ಚೆ ಮಾಡ್ತಿದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ನಾವು ಈ ಕಾಂತರಾಜ್ ವರದಿ ಬಗ್ಗೆ, ಹಿಂದುಳಿದ ವರ್ಗಗಳ ಬಗ್ಗೆ, ನಮ್ಮ ಬದುಕಿನ ಬಗ್ಗೆ ಮಾತಾಡುವ ಅಗತ್ಯ ಇದೆ. ಸಂವಿಧಾನ ರಚನೆಯಾಗಿ ಎಪ್ಪತ್ತೈದು ವರ್ಷ ಆಯಿತು. ಸಂವಿಧಾನ ರಚನೆ ಆಗುವುದಕ್ಕೆ ಮುಂಚೆ, ಸ್ವಾತಂತ್ರ್ಯ ಹೋರಾಟಕ್ಕೆ ಮುಂಚೆ ನಮ್ಮ ಪಾಡುಗಳು ಹೆಂಗಿತ್ತು ಅಂತ ನಮಗೆಲ್ಲ ಗೊತ್ತು. ಅದಕ್ಕೆ ಕಾರಣರು ಈ ದೇಶ ಮೂರು ಸಾವಿರ ವರ್ಷಗಳಿಂದ ಅನುಸರಿಸ್ಕೊಂಡು ಬಂದಂಥ ಜಾತಿ ವ್ಯವಸ್ಥೆ. ಎರಡನೇದಾಗಿ ಬ್ರಿಟಿಷರು ಬಂದು ಏನೊಂದು ವಸಾಹತುಶಾಹಿ ಆಡಳಿತವನ್ನು ಮಾಡಿದ್ರು, ಅದು. ಇವೆರಡು ಕಾರಣ ಆಗಿ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಬಂದಾದ್ಮೇಲೆ ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರಕ್ಕೆ ನಾವು ಸಂವಿಧಾನವನ್ನು ರಚಿಸ್ಕೊಂಡಾಗ ನಾವೆಲ್ಲರೂ ನಾವು ಓದೋದು ಈಗ ತಾನೇ ಸಂವಿಧಾನದ ಪೀಠಿಕೆಯನ್ನು ಓದೋದು. ಇದರಲ್ಲಿ ಏನಿದೆ ತುಂಬ ಮುಖ್ಯವಾದದ್ದು? ಈ ಪೀಠಿಕೆ, ಈ ಸಂವಿಧಾನ ರಚಿಸಿದವರು ಯಾರು? ಸಂವಿಧಾನವನ್ನು ಯಾರಿಗೆ ಯಾರು ಕಾನೂನು ಮಾಡ್ಕೊಂಡಿದೀವಿ ಅಂದರೆ ಮೊದಲನೇ ವಾಕ್ಯವೇ ಇರೋದು ಭಾರತದ ಪ್ರಜೆಗಳಾದ ನಾವು, ಅಂದ್ರೆ ನಾನು, ನೀವು, ಎಲ್ಲ ಈ ದೇಶದ ಎಲ್ಲರೂ, ಅಂದ್ರೆ ಈ ದೇಶದ ಬಹುಸಂಖ್ಯಾತರು ನಾವು, ನೀವು, ನಾವು ಸೇರ್ಕೊಂಡು ಈ ಸಂವಿಧಾನವನ್ನು ರಚಿಸ್ಕೊಂಡಿದ್ದೀವಿ. ಈ ಸಂವಿಧಾನದಿಂದ ಸಂಸತ್ತು ಬರುತ್ತೆ, ಈ ಸಂವಿಧಾನದಿಂದ ರಾಷ್ಟ್ರಪತಿ ಬರ್ತಾರೆ, ಈ ಸಂವಿಧಾನದಿಂದ ಕೋರ್ಟು ಕಚೇರಿಗಳು ಬರ್ತವೆ, ಈ ಸಂವಿಧಾನದಿಂದ ತಹಶೀಲ್ದಾರು, ಡಿ ಸಿಗಳು ಬರ್ತವೆ. ಬಟ್ ಈ ಸಂವಿಧಾನವನ್ನೇ ರಚಿಸಿದವರು ಯಾರು? ನಾವು. ಅಂದ್ರೆ ಇವ್ರಿಗೆಲ್ಲ ಮಾಲೀಕರು ನಾವು, ಈ ದೇಶದ ಜನ. ಅವ್ರು ನಮ್ಮ ಸೇವಕರಾಗಿರ್ಬೇಕು ಬೇಸಿಕ್. ಆದರೆ ಎಪ್ಪತ್ತೈದು ವರ್ಷದಲ್ಲಿ ಯಾರು ಚೌಕಿದಾರನೋ ಅವನೇ ಮನೆ ಯಜಮಾನ ಆಗೋಗಿದ್ದ. ಅವಾಗೆಲ್ಲ ಬಹಳ ಒಂದು ಚರ್ಚೆ ಬರ್ತಿತ್ತು.
ಮನೆ ಕಾಯಿ ಅಂತ ಚೌಕಿದಾರನಿಗೆ ಬೀಗ ಕೊಟ್ಟೋಗಿ ಬೆಳಗ್ಗೆ ಬಂದರೆ ಆ ಚೌಕಿದಾರನೇ ಏಯ್ ನೀನು ಯಾರು ಅಂತ ನಮ್ಮನ್ನು ಕೇಳ್ತಿದ್ದಾನೆ ಇವತ್ತು. ಹತ್ತು ವರ್ಷ ಆದಮೇಲೆ ಮನೆ ಮಾಲೀಕನಿಗೆ ನೀನು ಯಾರಯ್ಯ ಅಂತ ಕೇಳುವಂಥ ಪರಿಸ್ಥಿತಿ ಬಂದಿದೆ. ಎಪ್ಪತ್ತೈದು ವರ್ಷದ ಹಿಂದೆ ನಾವು ಬಡವರಾಗಿದ್ವಿ, ಅನಕ್ಷರಸ್ಥರಾಗಿದ್ವಿ, ಪರಿಸ್ಥಿತಿ ಬಹಳ ಹದಗೆಟ್ಟಿತ್ತು. ಎಪ್ಪತ್ತೈದು ವರ್ಷ ಆದಮೇಲೆ ಏನಾದರೂ ಸುಧಾರಣೆ ಆಗಿದೆಯಾ ಅನ್ನೋ ಪ್ರಶ್ನೆ ಕೇಳ್ಕೋಬೇಕಾಗುತ್ತೆ. ಎಪ್ಪತ್ತೈದು ವರ್ಷದಲ್ಲಿ ಕೆಲವು ಸುಧಾರಣೆಗಳಾಗಿದ್ದಾವೆ. ಏನು ಸುಧಾರಣೆಗಳಾಗಿದ್ದಾವೆ? ಏಷ್ಯಾದ ಅತಿದೊಡ್ಡ ಶ್ರೀಮಂತರಲ್ಲಿ ಭಾರತದವ್ರು ಇಬ್ಬರು, ಅದಾನಿ, ಅಂಬಾನಿ ಇಬ್ಬರಿದ್ದಾರೆ. ಇಡೀ ಭಾರ ಇಡೀ ಜಗತ್ತಿನಲ್ಲಿ ಹುಟ್ಟೋ ಮಗು ಐದು ವರ್ಷಕ್ಕೆ ಮುಂಚೆ ಸತ್ತೋಗುತ್ತಲ್ಲ, ಪ್ರತಿ ಜಗತ್ತಿನಲ್ಲಿ ಪ್ರತಿ ವರ್ಷ ಜಗತ್ತಿನಲ್ಲಿ ನೂರು ಜನ ಮಕ್ಕಳು ಮೊದಲನೇ ಹುಟ್ಟುಹಬ್ಬ ಆಚರಿಸ್ಕೊಳ್ಳೋಕ್ಕೆ ಸತ್ತೋಗ್ತಾ ಇದ್ದಾರೆ. ಮೂವತ್ತೈದು ಜನ ಭಾರತೀಯ ಮಕ್ಕಳು. ಯಾರ ಮಕ್ಕಳು? ಅಂಬಾನಿ ಅದಾನಿ ಮಕ್ಕಳಲ್ಲ, ನಮ್ಮ ಮಕ್ಕಳು. ಎಪ್ಪತ್ತೈದು ವರ್ಷ ಆದರೂ ಕೂಡ ಯಾಕೆ ಹೀಗಿದೆ? ತುಂಬ ಮುಖ್ಯವಾದ ಪ್ರಶ್ನೆ. ಯಾಕಂದ್ರೆ ಪೀಠಿಕೆನಲ್ಲಿ ಇನ್ನೊಂದು ನಾವು ಓದೋದು ಏನಂತ, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆ. ನಮ್ಮದೇ ಯಾವುದೇ ಜಾತಿ ಇರ್ಬೋದು, ಧರ್ಮ ಇರ್ಬೋದು, ಲಿಂಗ ಇರ್ಬೋದು, ಸರ್ಕಾರ ಆ ಸ್ಥಾನಮಾನಗಳಿಗೆ ನಮಗೆ ಅವಕಾಶವನ್ನು ಕೊಡಬೇಕಾದ್ರೆ ಈಕ್ವಾಲಿಟಿ ಆಫ್ ಆಪರ್ಚುನಿಟಿ, ನಾನು ಬಡವ ಆಗಿದ್ರು, ಶ್ರೀಮಂತ ಆಗಿದ್ರು, ಅನಕ್ಷರಸ್ಥ ಆಗಿದ್ರು ಕೂಡ ಈ ದೇಶದಲ್ಲಿ ನನ್ನ ಪಾಲು ನನಗೆ ಸಿಗಬೇಕು ಅಂತ ಈ ಸಂವಿಧಾನ ಹೇಳುತ್ತೆ.